ಸೆಟಲ್ಮೆಂಟ್ನಲ್ಲಿ ಗಣೇಶೋತ್ಸವ ಅದ್ದೂರಿಯಾಗಿ ಆಚರಣೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿ ಗಂಗಾಧರ್ ನಗರ್ ಸೆಟಲ್ಮೆಂಟ್ನಲ್ಲಿ ಗಣೇಶೋತ್ಸವವನ್ನ ಈ ಬಾರಿ ಭಕ್ತಿ ಭಾವನೆ ಹಾಗೂ ಅದ್ದೂರಿ ಸಡಗರದ ನಡುವೆ ಆಚರಿಸಲಾಯಿತು. ಸ್ಥಳೀಯ ನಿವಾಸಿಗಳ ಶ್ರದ್ಧಾ ಭಕ್ತಿಯಿಂದ ಪ್ರತಿಷ್ಠಾಪಿಸಲ್ಪಟ್ಟ ಗಣಪತಿ ಬಪ್ಪ ಪ್ರತಿದಿನ ಭಕ್ತರಿಗೆ ಆಧ್ಯಾತ್ಮಿಕ ಶಾಂತಿ ಹಾಗೂ ಉಲ್ಲಾಸವನ್ನ ನೀಡಿದ್ದಾರೆ ಎನ್ನಲಾಯಿತು. ಏಳನೇ ದಿನದಂದು ವಿಶೇಷ ಪೂಜಾಗಳೊಂದಿಗೆ ಅನ್ನ ಸಮರ್ಪಣೆ ಕಾರ್ಯಕ್ರಮ ಜರುಗಿತು. ನೂರಾರು ಭಕ್ತರು ಅನ್ನ ಪ್ರಸಾದದಲ್ಲಿ ಪಾಲ್ಗೊಂಡು ಭಕ್ತಿ ಭಾವದಿಂದ ಊಟ ಮಾಡಿ ಸಂತೋಷ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ವಿಭೂತಿ ಹಂಚಿಕೆ ನೆರವೇರಿಸಲಾಗಿದ್ದು, ಗಣಪತಿಯ ಕೃಪೆ ಎಂದೇ ಭಕ್ತರು ಅದನ್ನ ಸ್ವೀಕರಿಸಿದರು. ಸ್ಥಳೀಯ ಯುವಕರು ಹಾಗೂ ಸಮಿತಿ ಸದಸ್ಯರು ಉತ್ತಮ ವ್ಯವಸ್ಥೆ ಕಲ್ಪಿಸಿ ಸಾಂಪ್ರದಾಯಿಕ ರೀತಿ ರಿವಾಜುಗಳಲ್ಲಿ ಕಾಪಾಡುತ್ತಾ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಈ ಮೂಲಕ ಗಂಗಾಧರ್ ನಗರ ಗಣೇಶೋತ್ಸವ ಸಮಾಜದಲ್ಲಿ ಭಕ್ತಿ, ಸೌಹಾರ್ದತೆ ಮತ್ತು ಸೇವಾ ಭಾವನೆಗೆ ಸಾಕ್ಷಿಯಾಗಿದೆ. ಈ ಸಂದರ್ಭದಲ್ಲಿ ಮಾರುತಿ ರಾಮಗಿರಿ, ಗಣೇಶ್ ಸಿದ್ದಾಪುರ್, ಶೇಖರ್ ಅದ್ವಿನಿ, ನಾಗರಾಜ್ ಭಜಂತ್ರಿ, ಮಣಿಕಂಠ್ ಸಿದ್ದಾಪುರ್, ಮಣಿಕಂಠ್ ಕೊರವರ್, ಪ್ರೇಮಾ ಕೊರವರ್, ವರುಣ್ ಭಜಂತ್ರಿ, ಗಣೇಶ್ ಕೊರವರ್, ಹರೀಶ್ ಗುಡಿಹಾಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.